ಬಸಳೆ ಪುಂಡಿ ಮಾಡೋದು ಹೇಗಂತ ಹೇಳಿದರೆ, ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ಕಡಿದು ಅದನ್ನು ಗಟ್ಟಿ ಮಾಡಿ ಹೀಗೆ ಬಿಸಿ ಮಾಡಿ ಉಂಡೆ ಮಾಡಿಕೊಳ್ಬೇಕು. ಈ ಉಂಡೆಯನ್ನು ಈ ಬಸಳೆಯ ಸೊಪ್ಪಿನ ಮಧ್ಯದಲ್ಲಿಟ್ಟು ಅದನ್ನು ಈ ಬಿಸಿ ನೀರಿಗೆ ಹಾಕಬೇಕು. ಬಿಸಿ ನೀರಿಗೆ ಹಾಕಿ ಅದಕ್ಕೆ
ಅರೆಪ್ಪನ್ನು ಕಡಿಬೇಕು.
ಮಸಾಲೆಯನ್ನು ಕಡಿಬೇಕು. ಮಸಾಲೆಗೆ ಮೆಣಸು, ಸಾಸಿವೆ, ಹಸಿ ಸಾಸಿವೆ, ಆಮೇಲೆ ಹುಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಇದೆಲ್ಲ ಹಾಕಿ ಮಸಾಲೆ ಮಾಡಿ ಅದನ್ನು. ಇದೀಗ ಅಕ್ಕಿಯ ಉಂಡೆ ಬೆಂದಿದೆ, ಎಲೆಯಿಂದ ಬಿಟ್ಟಿದೆ ನೋಡಿ, ಇದೀಗ ಬೆಂದಿದೆ. ಇದಕ್ಕೆ ನಾವು ಕಡಿದಿಟ್ಟಂಥ ಮಸಾಲೆಯನ್ನು ನೋಡಿ, ಇದೀಗ ಬೆಂದಿದೆ. ಇದಕ್ಕೆ ನಾವು ಕಡಿದಿಟ್ಟಂಥ ಮಸಾಲೆಯನ್ನು ಮಿಕ್ಸ್ ಮಾಡಿ ಇದನ್ನು ಮೆಲ್ಲ ಮೆಲ್ಲ ಮಿಕ್ಸ್ ಮಾಡಿದರೆ ಆಯಿತು. ಇದೀಗ ತುಳುನಾಡಿನ ಸ್ಪೆಷಲ್ ತಿಂಡಿ ಬಸಳೆ ಪುಂಡಿ ರೆಡಿಯಾಗಿದೆ ತಿನ್ನಲಿಕ್ಕೆ. Thank you.